ಏನ್ ಕತೆ ಇದು ಅಂತ ಹೇಳ್ಕೊಂಡು ನಾನು ಅವ್ರ ಬಗ್ಗೆ ಮಾತಾಡ್ತಾ ಇರ್ತೀನಿ, ಅವ್ರ ಬಗ್ಗೆ ಇದು, but we never got to work together. So ಅದೆಲ್ಲೋ ಒಂದ್ ಕಡೆ ಒಂದು ಬೇಜಾರು ಅಷ್ಟೇ. Maybe part 2, Avinash, <laughs> maybe <laughs> combination ಸಿಗ್ಬೋದು. ಬಟ್ ತುಂಬಾ ಒಂದು ಸಿನಿಮಾ ನಿಮ್ಮನ್ನ ಸೀಟ್ ತುದಿಯಲ್ಲಿ ಕೂರಿಸಿ ನಿಮ್ಮನ್ನ ಅಷ್ಟು ಇಂಟ್ರೆಸ್ಟಿಂಗ್ ಆಗಿ ಸಿನಿಮಾ ನೋಡೋ ಹಾಗೆ ಮಾಡುತ್ತೆ ಅನ್ನೋ ಒಂದು ಕಾನ್ಫಿಡೆನ್ಸ್ ನನಗಿದೆ. ಯಾಕಂದ್ರೆ CG work ಆಗಲಿ, 40 ನಿಮಿಷ ಕಂಪ್ಲೀಟ್ ಸಿನಿಮಾ ಗ್ರಾಫಿಕ್ಸ್ ಅಲ್ಲೇ ಪ್ಲೇ ಮಾಡಿದ್ದಾರೆ. ಆಲ್ that ನನಗೆ ಒಂದೊಂದೇ ಅಪ್ಡೇಟ್ಸ್ ಬರ್ತಾ ಇದ್ದಾಗ ನಮ್ಮ ಡೈರೆಕ್ಟರ್ ಕಡೆಯಿಂದ ಖುಷಿ ಆಗೋದು ಸಿನಿಮಾ ಬಗ್ಗೆ. ಆಮೇಲೆ ಈ ಸಿನಿಮಾದಲ್ಲಿ ನನ್ನ ಪಾತ್ರ, ನಿಮ್ಮ ಎಲ್ಲರ ಪಾತ್ರ, ಒಂದು ರಿಪೋರ್ಟರ್ ಪಾತ್ರ. ಸೊ ಸಿನಿಮಾ ರಿಪೋರ್ಟರ್ ಅಂತ ಹೇಳ್ತಾ ಇದ್ದೀನಿ. ಆಕ್ಚುಲಿ ಸಿನಿಮಾನು ರಿಪೋರ್ಟ್ ಮಾಡ್ತೀನಿ. ಅಲ್ಲೊಂದು ಒಂದು ಒಂದು ಹಳ್ಳಿಗೆ ಹೋಗಿ ಹಳ್ಳಿನೂ ರಿಪೋರ್ಟ್ ಮಾಡ್ತಾ ಇರ್ತೀನಿ, ಅಲ್ಲಿ ಏನಾಗ್ತಿದೆ ಅಂತ. ಸೊ ಅಲ್ಲಿ ಕೆಲವೊಂದು ವಿಷಯಗಳು ಓಪನ್ ಆಗ್ತಾ ಹೋಗುತ್ತೆ. ಅದನ್ನ ನೀವು ಸಿನಿಮಾದಲ್ಲಿ ನೋಡ್ಬೋದು. ಒಂದು ಖುಷಿ ಇದೆ, ಒಳ್ಳೆ ಸಿನಿಮಾ. ಸಾಕಷ್ಟು ಬೇರೆ ಬೇರೆ ತರ ಒಂದು ಕಾಡಲ್ಲಿ ಜೀಪ್ ಎಲ್ಲ ಓಡಿಸ್ಬಿಟ್ಟಿದ್ದಾರೆ. ನನ್ನ ಕೈಯಲ್ಲಿ ಓಡಿಸೋ ಹಾಗೆ ಮಾಡ್ಬಿಟ್ಟಿದ್ದಾರೆ. ಆಮೇಲೆ ತುಂಬಾ ಏನಂತ ಹೇಳಿ, she is very curious. ಯಾವುದೇ ಒಂದು ಯಾರೋ ಒಂದು ಏನೋ ಮಾತಾಡ್ತಿದ್ದಾರೆ ಅಂದ್ರೆ, ಇವ್ರು ಯಾಕೆ ಹಿಂಗ್ ಹೇಳ್ತಿದ್ದಾರೆ, ಇದ್ರ ಹಿಂದೆ ಏನೋ ರೀಸನ್ ಇರ್ಬೋದು, ಇವ್ರು ಯಾಕೆ ಹಿಂಗ್ ಮಾತಾಡ್ತಿದ್ದಾರೆ ಅಂತ ಯೋಚನೆ ಮಾಡುವಂತ ಒಂದು ಪಾತ್ರ. So I enjoyed working in Hagga. Thank you to the team. ತುಂಬಾ ನೈಟ್ ಶೂಟ್ಸ್ ಮಾಡಿದೀವಿ. ಆಲ್ಮೋಸ್ಟ್ ಒಂದು 20-30 ದಿನ ಮಾಡಿದೀವಿ ಅವಿನಾಶ್. 30 ಡೇಸ್ ಅಷ್ಟು ನಾವು ನೈಟೇ. ಯಾಕೆ ಡೈರೆಕ್ಟ್ರೆ ನಿದ್ದೆ ಮಾಡಕ್ ಬಿಡಲ್ಲ ನೀವು, ಬರೀ ರಾತ್ರಿ ಇದೇ ಶೂಟ್ ಇಟ್ಕೊಂತೀರಾ ಅಂತ ಹೇಳಿದೀನಿ ನಾನು ಅವ್ರಿಗೆ ಎರಡ್ ಮೂರ್ ಸತಿ. ನೈಟ್ ಶೂಟ್ಸ್ ಮಾಡಿದೀವಿ ಅಂಡ್ ಸಿನಿಮಾ ಹಂಗೆ ಚೆನ್ನಾಗಿ ಬಂದಿದೆ. ಅಂಡ್ ಎಲ್ಲಾ ತರದ makeup, I think prosthetic makeup ಇಂದ ಹಿಡಿದು ಒಂದು ಅನುಮ ಮೇಕಪ್ ಕೂಡ ಅಷ್ಟೇ, ಸೊ ಬ್ಯೂಟಿಫುಲಿ ಡನ್. ಅಂಡ್ ಎಲ್ಲಾ ತರದ್ದು ಒಂದು, I wouldn't compare to any other industry, but ನಮ್ಮ ಇಂಡಸ್ಟ್ರಿಯಲ್ಲಿ ತುಂಬಾ ಅದ್ಭುತವಾಗಿ ಸಿನಿಮಾಗೆ ಎಲ್ಲಾ ತರದ ಒಂದು ಔಟ್ಪುಟ್ ಕೊಡಬೇಕು, ಎಲ್ಲೂ ಕೂಡ ಕಮ್ಮಿ ಅನ್ನಿಸ್ಬಾರ್ದು ಅನ್ನೋ ರೀತಿಯಲ್ಲಿ ಡೈರೆಕ್ಟರ್ ಕೆಲಸ ಮಾಡಿದ್ದಾರೆ. ಅದಕ್ಕೆ ಪ್ರೊಡ್ಯೂಸರ್ ಕೂಡ ಸಪೋರ್ಟ್ ಮಾಡಿದ್ದಾರೆ. So I'm happy to be a part of this project. So ಎಲ್ಲರೂ Hagga ಟೀಮ್ಗೆ ತುಂಬಾ ಸಪೋರ್ಟ್ ಮಾಡಬೇಕು ಅಂತ ಕೇಳ್ಕೊಂತೀನಿ. ಅಂಡ್ ನಾನಿ ಸರ್ ಜೊತೆ ಕಾಂಬಿನೇಷನ್ ಯಾವಾಗ್ಲೂ ಅವ್ರ ಜೊತೆ ಸಿನಿಮಾ, ಯಾವುದೇ ಸಿನಿಮಾ ಬಂದ್ರು ಅವ್ರು ಇದಾರೆ ಅಂತ ಗೊತ್ತಾದ್ರೆ ಒಂದ್ ಖುಷಿ ನಮ್ಗೆ, ಸೆಟ್ಟಿಗೆ ಹೋಗೋದಕ್ಕೆ ಒಂದ್ ಖುಷಿ, because he makes the whole ಕಂಪ್ಲೀಟ್ ಸೆಟ್ನೇ ಒಂದು ಲೈವ್ಲಿ ಮಾಡ್ಬಿಡ್ತಾರೆ ಅವರು. ಅಂಡ್ ಇದ್ರಲ್ಲೂ ಕಾಂಬಿನೇಷನ್ಸ್ ಅವ್ರ ಜೊತೆಗೆ ಇರೋದು ಮೇಜರ್ ಆಗಿ ತುಂಬಾ ಮಜವಾಗಿತ್ತು ಶೂಟ್ ಮಾಡ್ಬೇಕಾದ್ರೆ. So to all the wonderful guest, thank you Chandru sir, thank you Manju sir, thank you Dayal sir, thank you to all the wonderful guest for coming over, and to all our senior journalist, to all our wonderful journalist and ಎಲ್ಲ ಮಾಧ್ಯಮದವ್ರಿಗೆ thank you so much.
ಗರ್ಭಿಣಿಯಾದ ನಂತರ ಮೊದಲ ಬಾರಿ ಕಾಣಿಸಿಕೊಂಡ Harshika Poonacha.
ನನ್ನ ಜೀವನದ ಒಂದು ಹೊಸ ಫೇಸ್ಗೆ ನಾನು ಎಂಟರ್ ಆಗ್ತಾ ಇದ್ದೀನಿ. ನಿಮ್ಮೆಲ್ಲರ ಆಶೀರ್ವಾದ ಬೇಕು, ನಿಮ್ಮೆಲ್ಲರ ಪ್ರೀತಿ ಬೇಕು. ಯಾವಾಗ್ಲೂ ಕೊಟ್ಕೊಂಡು ಬಂದಿದ್ದೀರಾ. ಇಷ್ಟು ದೂರ Harshika Poonachaನ ಸಪೋರ್ಟ್ ಮಾಡ್ಕೊಂಡು, ಬೆನ್ ತಟ್ಕೊಂಡು, ಪುಷ್ ಮಾಡ್ಕೊಂಡು ಕರ್ಕೊಂಡು ಬಂದಿದ್ದೀರಾ. ಇನ್ ಮುಂದೆ <laughs> ನನ್ನ ಜೂನಿಯರ್ ಬರ್ಬೋದು, ಇಲ್ಲ ಭುವನ್ ಅವರ ಜೂನಿಯರ್ ಬರ್ಬೋದು. ನಿಮ್ಮ ಪ್ರೀತಿ ಹೀಗೆ ಇರ್ಲಿ ಅಂತ ಕೇಳ್ಕೊತೀನಿ. Thank you, thank you so much.
Thank you, thank you so.